Audio Jungle. Audio Jungle.
ನಿಗಮ ಜಿಲ್ಲಾ ವ್ಯವಸ್ಥಾಪಕರ ಕಚೇರಿ ವತಿಯಿಂದ ಇವತ್ತು ನಮ್ಮ ಚಂದ್ರಿಕಾ ಮೇಡಮ್ ಅವರು ಓದಿದ್ರೆ ಇಲ್ಲೋ, ಇಲ್ಲ ಕೇಳ್ಕೊಂಡ್ರೋ ಇಲ್ಲೋ, ಇಲ್ಲಿ ಬರೆದಿದ್ರೆ ನೋಡಿದ್ರೆ ಇಲ್ಲ. ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿ ನಾನು ಶಾಸಕನಾಗಿರಲಿಲ್ಲ. ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೆರಡರಾಗ ಇವರು ಕರೆದಾರ ಅರ್ಜಿ. ಕರೆದಾಗ ಬರೀ ಕಣ್ಣಿಯವ್ರು ಹಾಕ್ಯಾರ, ಅವ್ರು ಲಿಂಗರಾಜನೂ ಇದ್ದಿಲ್ಲ ಅಲ್ಲಿ. ಕಣ್ಣಿಯವ್ರು ಅರ್ಜಿ ಹಾಕ್ಯಾರ, ಅದೇನು ಮೂವತ್ತಾರು ಮಂದಿ ಹಾಕ್ಯಾರ. ಅದೇನಪ್ಪ ಅಂತಂದ್ರೆ ನಾವು ಮತ್ತೊಮ್ಮೆ ಕಾ ಇದು ಚೆಕ್ ಮಾಡಿ ನಮ್ಮ ನಮ್ಮ ಕಾರ್ಯಕರ್ತರು ಯಾರು ಅವ್ರ ಹೆಸರು ತೊಗೊಂಡು ಅದೇ ಅವ್ರ ಬಳಿ ತೊಗೊಂಡು ಅದೊಂದು ಮೀಟಿಂಗ್ ಮಾಡಿ ಎಷ್ಟನೇ ತಾರೀಕು ಅಂದ್ರೆ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ನನ್ನ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಮಾಡಿ ಎಲ್ಲ ಆಫೀಸರ್ಗಳಿಗೆ ನೀವು ಒಂದೇ ಕಡೆ ಯಾಕೆ ಕೊಡ್ತೀರಿ, ಅಲ್ಲಿ ಅರ್ಜಿ ಮತ್ತೊಮ್ಮೆ ಬರಲ್ರಿ, ಅವಾಗ ಏನು ಆನ್ಲೈನ್ನಾಗ ಅರ್ಜಿ ಹಾಕಿರ್ತಾರ ಅವಕ್ಕೆ ಕೊಡಬೇಕು. ಅದೇ ಊರಾಗ ಎಷ್ಟು ಮಂದಿ ಅರ್ಜಿ ಹಾಕ್ಯಾರ ಎಷ್ಟು ಅಂತೇಳಿ ಅದ್ರಾಗೆ ನಮ್ಮವ್ರು ಯಾರು ಅಂತ ಸೆಲೆಕ್ಟ್ ಮಾಡಿ ಅದು ಲಿಸ್ಟ್ ಮಾಡಿ ಏನಪ್ಪ ಅಂದ್ರೆ ಇವತ್ತು ವಿತರಣೆ ಮಾಡ್ಲಿಕತ್ತೀವಿ. ಇದ್ರಾಗ ಏನೇ ಮೇಜ ಮಾಹಿತಿ ಇಲ್ಲ. ಇಡೀ ಕರ್ನಾಟಕ ರಾಜ್ಯ ತುಂಬ ಏನೇನು ಸ್ಕೀಮ್ ಅವೆ ಎಲ್ಲ ದಿನ ಅಡ್ವರ್ಟೈಸ್ನಾಗ ಹಾಕ್ತಾರೆ. ನಾವಂತೂ ಮೊನ್ನೆ ಸಲ ಅವ್ರು ಜಗದೇವಪ್ಪವ್ರು ಎಲ್ಲ ಪೇಪರ್ದಾಗ ಕೊಟ್ಟರು, ಯಾರ್ಯಾರಿಗೆ ಮಷಿನ್ ಬೇಕು ಬೇಕಾದವ್ರು ಸಿಟಿದಾಗಿರಲಿ ಹಳ್ಳಿಯಾಗಿರಲಿ ಎಲ್ಲೇ ಇರಲಿ ನೀವು ಅರ್ಜಿ ಹಾಕ್ರಿ ಅಂತೇಳಿ. ಮತ್ತು ನಾವು ಈಗಂತೂ ಹೇಳಿ ಮೊನ್ನೆ ಹೇಳಿದೆ ಹೊಸ ಮಂದಿಗೆ ಯಾರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟರ ಬಹಿರಂಗವಾಗಿ ಹೇಳ್ತಿದ್ದೀವಿ ಯಾರು ಅರ್ಜಿ ಹಾಕ್ರಿ ಅಂತ ಹೇಳಿ. ಇನ್ನು ಓ ಎ ಪಿ ಗಂಗಾ ಕಲ್ಯಾಣ ಯೋಜನೆ ಬರ್ತಾವೆ ನಿಮ್ಗೆ, ನಿಮ್ಗೆ ಇದು ಲೋನ್ಗಳು ಕೊಡ್ತಕ್ಕಂಥದ್ದು ಎಲ್ಲ ಪೇಪರ್ದಾಗ ಅರ್ಜಿ ಬರ್ತಾವೆ, ಸಾವಿರ ಸಾವಿರ ಅರ್ಜಿ ಬರ್ತಾವೆ ಇಲ್ಲಿ. ಅದ್ರಾಗ ಒಂದು ಎರಡು ಸೆಲೆಕ್ಟ್ ಮಾಡ್ಬೇಕಾಗ್ತದೆ. ಆ ಒಂದು ಎರಡು ಮಾಡ್ತಕ್ಕಂಥದ್ದು ಇದು ಯಾರಿಗೂ ಮುಚ್ಚಿಡ್ತಕ್ಕಂಥ ಪ್ರಶ್ನೆ ಇದೆ. ಪಾರದರ್ಶಕವಾದಂಥ ಸರ್ಕಾರದಿಂದ ಎಲ್ಲ ಕಡೆ ಗೊತ್ತಾಗ್ತದೆ. ಏನು ತೊಂದರೆ ಇಲ್ಲ, ಯಾರಿಗೂ ಹಿಂಗೆ ಗೊತ್ತಾಗ್ಲಾರ್ದೆ ಇರಂಗಿಲ್ಲ ಅಂತ ಅನ್ನೋ ಪ್ರಶ್ನೆನೇ ಇಲ್ಲ. ಇದು ಎಲ್ಲ ಪೇಪರ್ದಾಗ ಬರ್ತಾವ, ಟಿ ವಿದಾಗ ಬರ್ತದ, ನಿಮ್ಮ ಇದ್ರಾಗ ವಾಟ್ಸಪ್ನಾಗ ಬರ್ತಾವ, ಅರ್ಜಿ ಹಾಕ್ರಿ ಅರ್ಜಿ ಹಾಕಿ. ಇನ್ನೊಂದು ಇದಕ್ಕೆ ಅರ್ಜಿ ಹಾಕಿ ಮೊನ್ನೆ ಕರೆದಿದ್ರು ತೆಗೆದೋಕೆ ಎಲ್ಲ ಕರೆದಿದ್ದಿ ಮೊನ್ನೆ ಎರಡು ತಿಂಗಳಿಂದ ಕರೆದಿದ್ರಂತ. ನಮ್ಮ ನಾಲೆಜ್ನು ಬರಲ್ಲ ಅದು, ಪೇಪರ್ನಾಗ ಹಾಕಿಬಿಡ್ತಾರೆ, ಅರ್ಜಿ ಬಂದ್ಮ್ಯಾಗ ಹಿಂದಿರ್ತಾರೆ. ಇಲ್ಲ ನಾನು ಹೇಳ್ತೀನಿ ನಿಮ್ಗೆ, ನಿಮ್ಗೆ ಅಲ್ರಿ ನಿಮ್ಗೆ ಗೊತ್ತಾಗ್ಬೇಕಲ್ಲ. ಏನೋ ಆಫ್ the ಕಡೆ ನಾನು ಆಫ್ the ಕಡೆ ಮಾತಾಡ್ಲತ್ತೀನಿ, ನಾನು ಹೇಳ್ತಕ್ಕಂಥದ್ದು ಏನು ಇಲ್ರಿ. ನಿಮ್ಗೆಲ್ಲರಿಗೂ ಈಗ ಗೊತ್ತಾಗ್ಬೇಕು. ನಾವು ಹಂಡ್ರೆಡ್ ಪರ್ಸೆಂಟ್ ನೀವು ಅರ್ಜಿ ಕರೆದಾಗ ಅರ್ಜಿ ಹಾಕ್ರಿ. ನೂರು ಬಂದ್ರೂ ನೂರು ಹೋಗಿ ಬೆಂಗಳೂರಿಗೆ ಹೋಗಿ ತೊಗೊಂಬಂದು ಕುಡಿಸ್ತೀವಿ. ಆದ್ರೆ ನೀವು ಏನಪ್ಪ ಅಂತಂದ್ರೆ ಹೆಣ್ಮಕ್ಳು ಈ ಸಲ ಏನು ಹಾಕಿರಿ, ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಚಂದ್ರಿಕಾ ಮೇಡಮ್ ಅವ್ರು ಹೇಳ್ದಂಗೆ ಇನ್ನೂ ಹೆಚ್ಚು ಹೆಚ್ಚಿನ ಅರ್ಜಿ ಹಾಕ್ರಿ, ನಿಮಗೆಲ್ಲ ಸಹಾಯ ಮಾಡ್ತೀವಿ. ನಮ್ಮ ಕಾಲಕ್ಕೆ ಇದು ಆಗಿಲ್ಲ, ಹಿಂದಕ್ಕೆ ಹಾಕಿದ್ದದ, ನೀವು ಮುಂದೆ ಎಲ್ಲರೂ ಹಾಕ್ರಿ ಕೇಳ್ಕೊಂಡು ನಾವು ಚಂದ್ರಿಕಾ ಮೇಡಮ್ ಅವ್ರು ಎಲ್ಲ ಕಡೆ ಏನಪ್ಪ ಇನ್ನು ಮುಂದೆ ನಾವು ಸೋಷಿಯಲ್ ಮೀಡಿಯಾದಾಗೆ ಕಳಿಸ್ತೀವಿ, ಅದು ಸೋಷಿಯಲ್ ಮೀಡಿಯಾದಾಗ ಹೇಳ್ತೀವಿ, ಅದು ಎಲ್ಲರೂ ಹಾಕ್ರಿ ಅಂತ ಹೇಳಿ, ಅರ್ಜಿ ಹಾಕ್ರಿ ದಯಮಾಡಿ ಅಂತ ಹೇಳಿ. ಇದೊಂದು ಒಳ್ಳೆ ಸ್ಕೀಮ್. ದೇವರಾಜ ಅರಸರ ಕಾಲಕ್ಕೆ ನಮ್ಮ ಸರ್ಕಾರ ಬಂದ್ಮ್ಯಾಗ ದೇವರಾಜ ಅರಸರ ಕಾಲಕ್ಕೆ ಇವೆಲ್ಲ ಆಶ್ರಯ, ಅಕ್ಷಯ, ಆರಾಧನಾ ಇವೆಲ್ಲ ಏನಪ್ಪ ಅಂದ್ರೆ ಬಡವರಿಗೆ ಈ ಹೊಲಿಗೆ ಯಂತ್ರ ಕೊಡೋದು, ಮೂರು ತ್ರಿಚಕ್ರ ವಾಹನ ಕೊಡ್ತಕ್ಕಂಥದ್ದು, ಅನೇಕ ಸೌಲಭ್ಯಗಳು ಆಗಿನ ಕಾಲದಿಂದ ಕೂಡ ನಮ್ಮ ಸರ್ಕಾರ ಅಸ್ತಿತ್ವದಲ್ಲಿ ಬಂದ ಮೇಲೆ ಯಾವತ್ತೂ ಮಾಡ್ಕೊಂಡು ಬಂದಿದೆ, ಅದನ್ನೇ ಮುಂದುವರೆದಿದೆ. ಯಾವತ್ತೂ ಹೆಣ್ಮಕ್ಳು ಇವತ್ತೇನು ತೆಗೆದುಕೊಂಡ್ರಿ, ಭಾಳಷ್ಟು ಬರೀ ಕಣ್ಣಿ ಮಂದಿ ಹುಷಾರಿರಿ, ಭಾಳ ಮಂದಿ ನೀವೇ ಇದ್ದೀರಿ. ಇಲ್ಲಿ ನೋಡಿದೆ ನಾನು ಲಿಸ್ಟ್ನಾಗ
ಕಣ್ಣಿಯವ್ರು ಯಾರು ಅಂತ ಆಗಿದ್ರೆ.
ಪಾಣೆಗಾವ ಕಣ್ಣಿನ ಎಡ್ಡೆ ಊರೇ ಬಂದವು ಇಲ್ಲಿ. ಅದಕ್ಕೆ ಜಾಸ್ತಿ ಏನಪ್ಪ ಅಂದ್ರೆ ಕಲಬುರ್ಗಿ. ಮತ್ತು ನಾ ಇನ್ನೊಂದು ಹೇಳ್ಬೇಕಂದ್ರೆ ಈ ಕಲಬುರ್ಗಿ ಸಿಟಿಯಲ್ಲಿ ಪ್ರತಿಯೊಂದು ವಾರ್ಡಿಗೆ ಜನಸ್ಪಂದನ ಕಾರ್ಯಕ್ರಮ, ಐದೈದು ವಾರ್ಡ್ ಸೇರಿ ಈ ಡಿಸೆಂಬರ್ ನಮ್ದೇನು ಬಜೆಟ್ ಸೆಷನ್ ಮುಗಿದ ತಕ್ಷಣ ಒಂದು ಕಲ್ಯಾಣ ಮಂಟಪದಲ್ಲಿ ಏನೇನು ಸ್ಕೀಮ್ ಬರ್ತಾವ, ಏನೇನು ಬರ್ತಾವ ಎಲ್ಲ ಎಲ್ಲ ಏನಪ್ಪ ಅಂದ್ರೆ ಯೋಜನೆಗಳನ್ನು ನಮ್ಮೆಲ್ಲ ಅಧಿಕಾರಿಗಳು, ಸಮಸ್ತ ಜಿಲ್ಲೆ ಅಧಿಕಾರಿಗಳು, ನಮ್ಮ ನಮ್ಮ ಮಹಾಪೂಜ್ಯ ಮಹಾಪೌರರು ಮತ್ತು ನಮ್ಮ ಚಂದ್ರಿಕಾ ಪರಮೇಶ್ವರು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಎಲ್ಲರೂ ಸೇರಿ ನಾವೆಲ್ಲ ಏನಪ್ಪ ಅಂದ್ರೆ ನಮ್ಮ ಅಕೌಂಟ್ ಸ್ಥಾಯಿ ಸಮಿತಿ ಮೇಡಮ್ ಅವರು, ಪುಷ್ಪನ ಮೇಡಮ್ ಅವರು, ನಿಂಗಮ್ ಅವರು, ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರು ಎಲ್ಲರೂ ಸೇರಿ ಏನಪ್ಪ ಅಂದ್ರೆ ಅಲ್ಲಿ ಒಂದು ಸಭೆ ಮಾಡಿ ಎಲ್ಲ ರೀತಿಯಿಂದ ನಿಮ್ಗೆ ಏನೇನು ತೊಂದರೆ ಇದೆ ಅಲ್ಲೇ ಸ್ಥಳದಲ್ಲೇ ಬಗೆಹರಿಸ್ತಕ್ಕಂಥದ್ದು ಮತ್ತು ಅವತ್ತು ಏನೇನು ಸರ್ಕಾರದ ಯೋಜನೆಗಳು ಕೂಡ ಅದನ್ನು ತಿಳಿಸ್ತಕ್ಕಂಥ ರೀತಿಯಲ್ಲಿ ಈ ಕೆಲಸನೂ ಮಾಡ್ತೀವಿ. ಮತ್ತು ನಿಮ್ಮ ಇವತ್ತು ಎಲ್ಲ ಅನೇಕ ಹಿರಿಯ ಮುಖಂಡರು ಬಂದಿದ್ದೀರಿ. ಇದು ಸರ್ಕಾರಿ ಫಂಕ್ಷನ್ ಆದ ಕಾರಣ ನೀವು ಅಲ್ಲಿ ನಾವು ಇಲ್ಲಿ ಆಗ್ಯದ, ದಯಮಾಡಿ ತಪ್ಪು ತಿಳ್ಕೊಬಾರ್ದು. ಇದು ಭಾಳಷ್ಟು ಜನರಿಗೆ ಇದು ಮುಂದೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಅರ್ಜಿ ಕರೆದಾಗ ಹೆಣ್ಮಕ್ಳು ಇವತ್ತೇನು ಯಾರ್ಯಾರು ಹೊಲಿಗೆ ಅಂತ ತೋತ್ರಿ, ನೀವು ಮತ್ತೊಬ್ರಿಗೆ ಕಲಿಸ್ರಿ. ಆ ಅವರು ಕಲ್ತ್ರನ್ನ ಅವರು ತಮ್ಮ ಕಾಲ ಮೇಲೆ ತಾವು, ಇದು ಅರ್ಥ ಏನು ಕೊಡೋದಂದ್ರೆ ನಿಮ್ಮ ಕಾಲ ಮೇಲೆ ನೀವೇ ನಿಂತು ನಿಮ್ಮ ಬದುಕನ್ನು ರೂಪಿಸ್ಕೊಳ್ಳೋ ಸಲುವಾಗಿ ಸರ್ಕಾರ ಇದೊಂದು ಯೋಜನೆ ಮಾಡಿದೆ. ಹಳ್ಳಿಯಲ್ಲಿ ಏನಪ್ಪ ಅಂದ್ರೆ ನಿಮಗೇನ ಬ್ಲೌಸ್ ಹೊಲಿಲಿ, ಶರ್ಟ್ ಹೊಲಿಲಿ, ಏನೇ ಬಟ್ಟೆ ಹೊಲಿತಕ್ಕಂಥದ್ದು, ಅದ್ರ ಮ್ಯಾಗ ನಿಮ್ಮ ಜೀವನ ನಡೆಸ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಕಾಲು ನೀವು ಮ್ಯಾಗ ನೀವು ನಿಂದಿರ್ಬೇಕಂತ ಹೇಳಿ ಸರ್ಕಾರದ ಒಂದು ಯೋಜನೆ ಇದೆ. ಇದನ್ನು ನಾವು ಉಪಯೋಗ ಮಾಡ್ಕೊಳ್ಬೇಕು ಎಲ್ಲರೂ ಏನಪ್ಪ ಅಂದ್ರೆ ಅಂತ ತಿಳ್ಕೊಂಡು ಯಾವತ್ತೂ ಕೂಡ ನಿಮ್ಗೆ ಏನೇ ಸಮಸ್ಯೆ ಬಂದರೂ ಕೂಡ ಈ ಮುಂಜಾನೆ ಹತ್ತು ಗಂಟೆಗೆ ತೆರೆದಿರ್ತೀನಿ ಬಾಗಿಲು, ಸಂಜೆ ಎಂಟರ ತನಕ ತೆರೆದಿರ್ತದೆ ಫುಲ್ಲ. ನಾವು ಊರಾಗಿದ್ದೆ ಅಂದ್ರೆ ಇಲ್ಲಿ ಬಂದು ಕುಂತಿರ್ತೀನಿ, ಯಾವಾಗ ಬೇಕಾದಾಗ ಯಾರು ಬೇಕಾದ್ರೂ ಬಂದು ಭೇಟಿ ಆಗ್ಬೋದು, ಅದ್ರಾಗೇನು ಪ್ರಶ್ನೆನೇ ಇಲ್ಲ. ನೀವೇನೇ ಬಂದರೂ ಕೂಡ ಏನೇ ಸಮಸ್ಯೆ ಇದ್ದರೂ ಬಂದು ನೇರವಾಗಿ ಬಂದು ಮಾತನಾಡಬೇಕು. ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದೀರಿ. ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯ ಮಹಾಪೌರರು, ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮತ್ತು ಜಗದೇವಪ್ಪರು, ವಾಣಿ ಮೇಡಮ್ ಅವರು, ಎಲ್ಲ ನಮ್ಮ ಲಕ್ಷ್ಮಣ ಮೇಡಮ್ ಅವರು, ನಿಂಗಮ್ಮ ಕಟ್ಟಿಮನಿಯವರು, ಎಲ್ಲ ಮಹಿಳಾ ಕಾಂಗ್ರೆಸ್ ನಮ್ಮ ಶೋಭಾ ಕಾಳೆಯವರು ಬಂದರೆ, ಪವನ್ ಒಳಕೇರಿಯವರು, ಲಿಂಗರಾಜ್ ಕೆ ಪಿ ನಮ್ಮ ಬ್ಲಾಕ್ ಅಧ್ಯಕ್ಷರು, ಪೂಜ್ಯ ಮಹಾಪೌರರು ಮಾಜಿ ಬಾಬು ಒಂಟಿಯವರು, ನಮ್ಮ ಪಾಣೆಗಾಂವ್ ಅಧ್ಯಕ್ಷರು ನಾಗು ಅವರು, ನಮ್ಮ ದಿನೇಶ್ ಅವರು, ಅಶ್ವಿನ್ ಶಂಕ ಅವರು, ಇವರು ಧರ್ಮರಾಜ್ ಅವರು, ಎಲ್ಲ ಭಾಳಷ್ಟು ಜನ, ಗೀತಾ ಮೇಡಮ್ ಅವರು, ಎಲ್ಲ ಇಲ್ಲಿ ಏನಪ್ಪ ಅಂದ್ರೆ ಹೆಣ್ಮಕ್ಳು ಎಲ್ಲರೂ ಬಂದಿದ್ದು. ದಯಮಾಡಿ ಎಲ್ಲರಿಗೂ ಏನಪ್ಪ ಅಂದ್ರೆ ಮತ್ತೊಮ್ಮೆ ಸ್ವಾಗತಿಸಿ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಕ್ಕಾಗಿ ವಂದನೆಗಳನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ.